ಆಕಾಶವಾಣಿ.
ನಮ್ಮ ಕರುಳಿನ ಕತೆಗಾರ ನೀ ಎಲ್ಲಿ ಹೋದೆ ದೂರ, ಓ ನೀತಿಯಾನೆ ಸರ ಮಮತೆಗಳ ಮಹಾದ್ವಾರ.
ಮನೆ ಮನೆಯ ಹಣತೆ
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನಾಧರಿಸಿದ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ.
ಕಾರ್ಮೋಡ ಸೀಳಿಗದರಿ ಮನೆ ಮನೆಯ ಹಣತೆಯಾದೆ, ಮನೆ ಮನೆಯ ಹಣತೆಯಾದೆ.
ಕಾರ್ಯಕ್ರಮದ ಪ್ರಾಯೋಜಕರು
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆ,
ಸಮಾಜ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜನ್ಮ ಶತಾಬ್ದಿ ಅಂಗವಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆಯನ್ನು ಸ್ಥಾಪಿಸಲಾಗಿದೆ. ಈ ಸಂಸ್ಥೆಯ ಮೂಲಕ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ ಹಾಗೂ ಸಾಂಸ್ಕೃತಿಕವಾಗಿ ಸಮಾಜದಲ್ಲಿ ಶೋಷಿತರಾದ ಪರಿಶಿಷ್ಟ ಜಾತಿ ಸಮುದಾಯಗಳ ಬಗ್ಗೆ ವಿಶೇಷ ಅಧ್ಯಯನ ಮತ್ತು ಸಂಶೋಧನೆಗಳಿಂದ ಆ ಜನಾಂಗಗಳ ಸಮಕಾಲೀನ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವುದು ಮುಖ್ಯ ಉದ್ದೇಶವಾಗಿದೆ.
ಆ ಬೆಳ್ಳಿ ಬೆಟ್ಟಗಳ ಮೇಲೆ ಓಡಾಡಿದವೋ ಚಂದ್ರಮನೆ, ವಾಡದ ಕತ್ತಲ ಗವಿಗೆ ಕಣ್ಣಾದೆ ಎಲ್ಲೋ ನೀನು.
ಪ್ರಸ್ತುತಿ ಡಾಕ್ಟರ್ ಮೈಸೂರು ಉಮೇಶ್.
ನಮ್ಮ ಕರುಳಿನ ಕತೆಗಾರ ನೀ ಎಲ್ಲಿ ಹೋದೆ?
ಇಂದಿನ ಈ ಕಾರ್ಯಕ್ರಮದಲ್ಲಿ ಮಹಿಳಾ ಹಕ್ಕುಗಳ ಹೋರಾಟಕ್ಕೆ ಭೀಮಬಲ ಈ ಬಗ್ಗೆ ಮಾತನಾಡುತ್ತಾರೆ ಲೇಖಕಿ ಹಾಗೂ ವೈದ್ಯೆ ಡಾಕ್ಟರ್ ಎಚ್ ಎಸ್ ಅನುಪಮಾ.
ಆ ಬೆಳ್ಳಿ ಬೆಟ್ಟಗಳ ಮೇಲೆ ಓಡಾಡಿದವೋ ಚಂದ್ರಮನೆ, ವಾಡದ ಕತ್ತಲ ಗವಿಗೆ ಕಣ್ಣಾದೆ ಎಲ್ಲೋ ನೀನು.
ಎಲ್ಲ ಕೇಳುಗೆ ಕೇಳುಗರಿಗೂ ನನ್ನ ನಲ್ಮೆಯ ನಮಸ್ಕಾರಗಳು. ಇವತ್ತು ನಾವು ಒಂದು ಅತ್ಯಂತ ಮುಖ್ಯವಾಗಿರೋ ವಿಚಾರದ ಬಗ್ಗೆ ನಿಮ್ ಜೊತೆ ಮಾತಾಡ್ಬೇಕು ಅಂತ ಅನ್ಕೊಂಡಿದೀನಿ. ಮಹಿಳೆಯರಾಗಿ ನಾವೆಲ್ಲ ಸಬಲೀಕರಣ ಆಗ್ಬಿಟ್ಟಿದೀವಿ, ನಾವೆಲ್ಲ ಎಷ್ಟು ಹಕ್ಕುಗಳನ್ನೆಲ್ಲ ಪಡ್ಕೊಂಡಿದೀವಿ, ಮುಂಚೆ ಇದ್ದಂಗಿಲ್ಲ, ನಮ್ಮ ಅಮ್ಮ ನಮ್ಮ ಅಜ್ಜಿ ಇದ್ದಂಗಿಲ್ಲ, ನಾವೆಲ್ಲ ತುಂಬಾ ಚೆನ್ನಾಗಿದೀವಿ, ಮತ್ತಿನ್ನೇನು ಇವರು ಮಹಿಳೆ ಮಹಿಳೆ ಹಕ್ಕುಗಳು ಅದನ್ನ ರಕ್ಷಿಸಿದಂತ ಅಂಬೇಡ್ಕರ್ ಇದೆಲ್ಲ ಮಾತಾಡ್ತಿದ್ದಾರೆ ಅಂತ ನಿಮಗೆ ಅನ್ನಿಸ್ತಾ ಇರ್ಬೋದು ಅಲ್ವಾ? ಹೌದು, ಮೇಲ್ಮೇಲೆ ಎಲ್ಲ ಪಳಪಳ ಹೊಳಿತಾ ಇರೋದು ಹೌದು. ಆದ್ರೆ ಆ ಪಳಪಳ ಹೊಳೆಯುವುದರ ಕೆಳಗೆ ನಿಜ ಏನಿದೆ ಅನ್ನೋದನ್ನ ನಾವು ನೋಡಕ್ ಹೋದವಾಗ ಅಂಬೇಡ್ಕರ್ ಮತ್ತು ಅವರ ಚಿಂತನೆಗಳು ಇವತ್ತಿಗೂ ಯಾಕೆ ಮುಖ್ಯ ಅನ್ನೋದು ನಮಗೆ ಅರ್ಥ ಆಗುತ್ತೆ. ಒಬ್ಬ ಮಹಿಳೆಯಾಗಿ ನಾನು ಯಾವ ತಾರತಮ್ಯನ ಅನುಭವಿಸ್ತಾ ಇದ್ದೀನಿ ಅಥವಾ ನನಗೆ ಯಾವ ಅಸಮಾನತೆ ತೋರಿಸ್ತಾ ಇದೆ ಈ ಸಮಾಜ ಅನ್ನೋದು ನನಗೆ ಅರ್ಥ ಆಗಿದ್ದೆ ಅಂಬೇಡ್ಕರ್ ಚಿಂತನೆಗಳನ್ನ ಓದಿದ್ಮೇಲೆ. ಮತ್ತೆ ನಮ್ಮೆಲ್ಲರಿಗೂ ಸಹ ಈ ಸಮಾಜ ಮಹಿಳೆಯನ್ನ ಎರಡನೇ ದರ್ಜೆ ಪ್ರಜೆಯಾಗಿ ಇವತ್ತಿಗೂ ಇಟ್ಟಿದೆ ಅನ್ನೋದು ಅರ್ಥ ಆಗ್ಬೇಕಾದ್ರೆ ನಾವು ಅಂಬೇಡ್ಕರ್ ಅವರ ನ್ಯಾಯದ ಕಣ್ಣಿಂದ ನೋಡಿದ್ರೆ ಮಾತ್ರ ಸಾಧ್ಯ ಆಗೋದು. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಭಾರತದಲ್ಲೂ ಹತ್ತನೇ ಕ್ಲಾಸ್ ಹುಡುಗಿಯನ್ನ ಅವಳು ಮುಟ್ಟಾಗಿದ್ದಾಳೆ ಅಂತ ಅವಳನ್ನ ಮೆಟ್ಲ ಮೇಲೆ ಕೂತು ಪರೀಕ್ಷೆ ಬರ್ಸಿದ್ದಾರೆ. ಇವತ್ತು ಸಹ ನೀವು ಮುಟ್ಟಾಗ್ತೀರಾ ಅಂತ ಹೇಳ್ಬಿಟ್ಟು ಎಷ್ಟೋ ದೇವರನ್ನ ಒಳಗಡೆ ಇಟ್ಕೊಂಡಿದೀವಿ ಅಂತ ಹೇಳುವಂತಹ ಗುಡಿಗಳು ಸಹ ನೀವು ಮೆಟ್ಲತ್ತಿ ಮೇಲೆ ಬರಬೇಡಿ, ನೀವು ಇದನ್ನ ಮುಟ್ಟಬೇಡಿ ಅಂತ ಮುಟ್ಟಿನ ಕಾರಣಕ್ಕೆ ಇವತ್ತೂ ಸಹ ಮಹಿಳೆಯರನ್ನ ಹೊರಗಿಟ್ಟಿರೋದನ್ನ ನಾವು ನೋಡ್ಬೋದು. ಇವತ್ತಿಗೂ ವರದಕ್ಷಿಣೆ ಕೊಡದೇ ಇದ್ರೆ ಎಂಬತ್ ಎಂಬತ್ತೈದು ಪರ್ಸೆಂಟ್ ಮದುವೆಗಳು ಭಾರತದಲ್ಲಿ ಆಗದೇ ಇಲ್ಲ. ಇವತ್ತಿಗೂ ಕೌಟುಂಬಿಕ ದೌರ್ಜನ್ಯ ಅರವತ್ತರಿಂದ ಅರವತ್ತೈದು ಪರ್ಸೆಂಟ್ ಮನೆಗಳಲ್ಲಿ ಚಾಲ್ತಿಯಲ್ಲಿದೆ. ಇವತ್ತಿಗೂ ಲೈಂಗಿಕ ಹಿಂಸೆ, ಲೈಂಗಿಕ ಕಿರುಕುಳ, ದೌರ್ಜನ್ಯ, ಅತ್ಯಾಚಾರ, ಕೊಲೆ ಡೆಲ್ಲಿಯಿಂದ ನಮ್ಮ ಹಳ್ಳಿ ತನಕ ಎಲ್ಲ ಕಡೆ ನಡೀತಾ ಇದೆ. ಘೋರ ಅನ್ಯಾಯ ಇದು, ವಂಚನೆ ಇದು. ಆದ್ರೂ ಇದೀಗ ನಡೀತಾ ಇದೆಯಲ್ಲ. ಈ ಮಾತನ್ನ ಕೇಳ್ತಾ ಇರೋ ಕೇಳುಗ ಕೇಳುಗಿಯರು ನಿಮ್ಮನ್ನ ಒಂದ್ ಮಾತು ಕೇಳ್ಕೊಳ್ಳಿ. ನಿಮ್ಮ ಹೆಸರು ಏನು? ನಿಮ್ಮ ಹೆಸರಲ್ಲಿರುವ ಇನ್ಷಿಯಲ್ ಅಲ್ಲಿ ನಿಮ್ಮ ಅಮ್ಮ ಇದ್ದಾಳ, ಅಥವಾ ನಿಮ್ಮ ಅಮ್ಮನ ಹೆಸರಿನಲ್ಲಿ ಅವಳಮ್ಮ ಇದ್ದಾಳ, ಅವರಮ್ಮನ ಹೆಸರಲ್ಲಿ ಅವರಮ್ಮ ಇದ್ದಾರ? ಇನಿಷಿಯಲ್ಲಲ್ಲೂ ಸಹ ನಿಮ್ಮ ಅಮ್ಮನ ತವರಿನ ಯಾವ ಕುರುಹುಗಳು, ಯಾವ ಸುಳಿವುಗಳು ಇಲ್ಲ. ಯಾಕೀಗೆ ಯಾಕೀಗೆ ಅನ್ನೋದು ನಮ್ಗೆ ಯಾವತ್ತೂ ಹೊಳೆದೇ ಇರ್ಲಿಲ್ಲ, ಯಾವತ್ತೂ ಹೊಳೆಯೋದು ಇಲ್ಲ. ಅಂದ್ರೆ ಈ ದೇಶದಲ್ಲಿ ಹೆಣ್ಮಕ್ಳಿಗೆ ಇವತ್ತಿಗೂ ಸಹ ಅವ್ರಿಗೆ ಯಾವ ಜಾತಿನೂ ಇಲ್ಲ, ಧರ್ಮನೂ ಇಲ್ಲ. ಯಾಕೆ ಅಂದ್ರೆ ಅವ್ರು ಹೆತ್ತಿರುವ ಮಕ್ಕಳಿಗೆ ಅವ್ರ ಜಾತಿನೂ ಬರಲ್ಲ, ಅವ್ರ ಧರ್ಮನೂ ಬರಲ್ಲ. ನಾವು ಧರ್ಮ ಜಾತಿಯನ್ನೆಲ್ಲ ಬಿಟ್ಟು ಆಚೆ ಹೋಗ್ಬೇಕಂತ ಹೇಳಿರೋರಾದ್ರೂ ಸಹ ಇವತ್ತಿಗೂ ಭಾರತದಲ್ಲಿ ಪರಿಸ್ಥಿತಿ ಈ ತರ ಇದೆ. ಇದು ಹೆಣ್ಮಕ್ಳಿಗೆ ಮೊದ್ಲೆಲ್ಲ ಗೊತ್ತಾಗ್ಲಿಲ್ವಾ ಅಂತನಾ? ಗೊತ್ತಾಗಿತ್ತು. ಇದ್ರ ವಿರುದ್ಧ ಹೋರಾಡ್ಲಿಲ್ವಾ? ಇದ್ರ ವಿರುದ್ಧ ದನಿ ಎತ್ತಿದ್ರು. ಆದ್ರೆ ಭಕ್ತಿಯ ನೆಲೆಯಲ್ಲಿ ದನಿ ಎತ್ತಿದ್ರು, ದೇವ್ರ ಮುಂದೆ ದನಿ ಎತ್ತಿದ್ರು, ಮನೆ ಒಳಗೊಳಗೆ ಗುದ್ದಾಡಿದ್ರೆ ಹೊರತು ಒಂದು ಸಂಘಟಿತ ರೂಪವಾಗಿ ಕಾನೂನಿನ ರೂಪದಲ್ಲಿ ನಮಗೆ ಪರಿಹಾರ ಬಂದಿರ್ಲಿಲ್ಲ. ಭಾರತದಲ್ಲಿ ಹಲವು ಹಿರಿಯರು, ರಾಜಾರಾಮ್ ಮೋಹನ್ ರಾಯ್, ಜ್ಯೋತಿಬಾ ಫುಲೆ, ಈಶ್ವರಚಂದ್ರ ವಿದ್ಯಾಸಾಗರ್, ಬೆಹರಾಮ್ಜಿ ಮಲಬಾರಿ, ಸಾಕಷ್ಟು ಜನ ಬಾಲ್ಯ ವಿವಾಹ, ಸತಿ ಪದ್ಧತಿ ಈ ತರದ ಹಲವು ಅನಿಷ್ಟಗಳ ಬಗ್ಗೆ ಧ್ವನಿ ಎತ್ತಿ ಮಾತಾಡಿದ್ದಾರೆ, ಇಲ್ಲ ಅಂತ ಇಲ್ಲ. ಆದ್ರೆ ಭಾರತ ಸ್ವತಂತ್ರ ಆಗ್ತಾ ಇರುವಾಗ ಈಗ್ಲೇನೆ ಕಾನೂನುಬದ್ಧವಾಗಿ ಭಾರತದ ಮಹಿಳೆಯರಿಗೂ ಸಹ ಸಮಾನ ಮಾನವ ಹಕ್ಕುಗಳನ್ನ ಕೊಡ್ಬೇಕು ಅಂತ ಹೇಳಿ ಯೋಚನೆ ಮಾಡಿ ಅದಕ್ಕೆ ಅವಕಾಶವನ್ನ ಸಂವಿಧಾನದಲ್ಲಿ ಒದಗಿಸಿದ್ದು ಯಾರು ಅಂತಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅವರು ಅಂಥ ಸಂವಿಧಾನವನ್ನ ನಮಗೆ ರಚಿಸಿಕೊಟ್ಟು ಮುಕ್ಕಾಲು ಶತಮಾನ ಕಳೆದ್ರೂ ಸಹ ಇವತ್ತಿಗೂ ಹಲವು ಅಸಮಾನತೆ, ದೌರ್ಜನ್ಯ, ಅನ್ಯಾಯ, ತಾರತಮ್ಯಗಳು ಮಹಿಳೆಯರ ಮೇಲೆ ನಡೀತಾನೆ ಇದೆ. ಇದಕ್ಕೆ ನಾವು ಅಂಬೇಡ್ಕರ್ ಏನ್ ಹೇಳಿದ್ರು, ಅವರ ಚಿಂತನೆಗಳು ಏನಿತ್ತು ಅನ್ನೋದನ್ನ ಮತ್ತೆ ಮತ್ತೆ ರಿವಿಸಿಟ್ ಮಾಡುವ ಅಗತ್ಯ ಇದೆ. ಭಾರತದ ಪ್ರಜೆಗಳಾದ ನಾವು ಅಂತ ನಮ್ಮ ಸಂವಿಧಾನದ ಪೀಠಿಕಾ ಭಾಗ ಶುರುವಾಗುತ್ತೆ. ಭಾರತದ ಪ್ರಜೆಗಳಾದ ನಾವು ಅನ್ನೋದ್ರಲ್ಲಿ ಸ್ತ್ರೀ ಪುರುಷರೆಲ್ಲರೂ ಬರ್ತಾರೆ, ಅಥವಾ ಬೇರೆ ಲಿಂಗತ್ವದವರನ್ನು ಸಮಾನವಾಗಿ ಪರಿಗಣಿಸಿರುವ ಒಬ್ಬರು ವ್ಯಕ್ತಿ ಒಂದು ಮತ ಒಂದು ಮೌಲ್ಯ ಇರುವಂತಹ ಸಂವಿಧಾನ ಇರುವ ನಮ್ಮ ಭಾರತದಲ್ಲಿ ಮಹಿಳೆಯರ ಹಕ್ಕುಗಳು ಏನು, ಅದನ್ನ ನಾವು ಕಳ್ಕೊಂಡಿರೋದು ಯಾಕೆ ಅಂತ ಅರ್ಥ ಮಾಡ್ಬೇಕಾದ್ರೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ, ಅವ್ರು ಏನ್ ವಿಚಾರನ ಹೇಳಿದ್ರು ಅನ್ನೋದನ್ನ ನೋಡ್ಲೇಬೇಕಾಗಿರುವ ಅಗತ್ಯ ಇದೆ ಅಂತ ಹೇಳ್ಬೋದು. ಅಂಬೇಡ್ಕರ್ ಅವರದ್ದು ತುಂಬಾ ಮುಖ್ಯವಾಗಿರುವಂತಹ ಒಂದ್ ಮಾತಿದೆ. ಯಾವುದೇ ಸಮುದಾಯದ ಏಳಿಗೆನ ನೀವು ಅಳಿಬೇಕು ಅಂತಂದ್ರೆ ಆ ಸಮುದಾಯದ ಸ್ತ್ರೀಯರ ಏಳಿಗೆಯನ್ನ ಪರಿಗಣಿಸ್ಬೇಕು. ಅಂದ್ರೆ ಮಹಿಳೆಯರ ಸ್ಥಿತಿಗತಿ ಏನಿದೆಯೋ ಅದು ಸಮಾಜದ ಏಳಿಗೆಯ ಒಂದು ಸೂಚ್ಯಂಕ, ಅಳತೆಗೋಲು ಅಂತ ಪರಿಗಣಿಸಿರುವಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಏನಿದಾರೋ ಅವರು ಇವತ್ತಿಗೂ ಭಾರತದಲ್ಲಿ ಮಾನವ ಹಕ್ಕು, ಮಹಿಳಾ ಹಕ್ಕು ಅಂತ ಯಾರ್ಯಾರು ಮಾತಾಡ್ತಾರೋ, ಯಾರ್ಯಾರು ಹೋರಾಟ ಕಟ್ತಾರೋ ಆ ಎಲ್ಲರ ಚಿಂತನೆಗಳ ತಾಯಿ ಬೇರು ಅಂತಾನೆ ಹೇಳ್ಬೋದು. ಹತ್ತೊಂಬತ್ತನೇ ಶತಮಾನ, ಇಪ್ಪತ್ತನೇ ಶತಮಾನದಲ್ಲಿ ಎಷ್ಟೋ ಸಮಾಜ ಸುಧಾರಕರು ಬಂದೋದ್ರು, ಸ್ತ್ರೀ ಶೋಷಣೆ ವಿರುದ್ಧ ಬೇರೆ ಬೇರೆ ರೀತಿ ಜನಜಾಗೃತಿಗೆ ಶ್ರಮಿಸಿದ್ರು, ಇಲ್ಲ ಅಂತ ಅಲ್ಲ. ಆದ್ರೆ ಕಾನೂನುಬದ್ಧವಾಗಿ ಮಹಿಳೆಗೆ ಆಸ್ತಿ ಹಕ್ಕಿರ್ಬೋದು, ವಿಧವಾ ವಿವಾಹದ ಹಕ್ಕು, ಮರುವಿವಾಹದ ಹಕ್ಕು, ವಿಚ್ಛೇದನದ ಹಕ್ಕು, ಪೋಷಕತ್ವದ ಹಕ್ಕು, ಈ ತರ ಹಲವು ಹಕ್ಕುಗಳನ್ನ ನೀಡಿದಂತಹ ವ್ಯಕ್ತಿ, ಕಾನೂನುಬದ್ಧವಾಗಿ ಕೊಡಿಸಿದಂತಹ ವ್ಯಕ್ತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅನ್ನೋದನ್ನ ನಾವು ಯಾವತ್ತೂ ನೆನ್ಪು ಮಾಡ್ಕೊಳ್ಬೇಕು. ಅದರಲ್ಲೂ ವಿಶೇಷವಾಗಿ ಹೆಣ್ಮಕ್ಳು, ಮಹಿಳಾ ಚಳುವಳಿ ಅಂತ ಮಾತಾಡೋರು, ಮಹಿಳಾ ಹೋರಾಟಗಾರರು ಇದನ್ನ ಯಾವತ್ತೂ ಸಹ ನೆನ್ಪಿಟ್ಕೊಳ್ಬೇಕು ಅಂತ ಹೇಳ್ಬೋದು. ಬಾಬಾ ಸಾಹೇಬ್ರು ದಲಿತ ಸಮುದಾಯದಿಂದ ಬಂದಿದ್ರು. ಮತ್ತೆ ಅವರು ಅವರ ಬಾಲ್ಯದಲ್ಲಿ ನೋಡಿದ ಹೆಣ್ಮಕ್ಳ ಸ್ಥಿತಿಗತಿ, ಮತ್ತೆ ಬೆಳೀತಾ ಬೆಳೀತಾ ಅವರ ಯೋಚನೆಗಳು ಪಾಶ್ಚಾತ್ಯ ಚಿಂತನೆಗಳಿಗೆ ತೆರೆದುಕೊಂಡಿದ್ದು, ಅಮೆರಿಕದಲ್ಲಿ ಓದಿದ್ದು, ಬ್ರಿಟನ್ನಲ್ಲಿ ಓದಿದ್ದು, ಜರ್ಮನಿಯ ಬಾನ್ನಲ್ಲಿ ಅವ್ರು ಕಳೆದಿದ್ದ ದಿನಗಳು, ಇದೆಲ್ಲ ಅವರನ್ನ ಸ್ವಲ್ಪ ಸಮಾನತೆಯ ಚಿಂತನೆಯ ಕಡೆಗೆ, ಬೇರೆ ಬೇರೆ ಚಿಂತನೆಯ ಕಡೆಗೆ ಅವರನ್ನ ಕರ್ಕೊಂಡು ಹೋಗಿತ್ತು ಅಂತ ಹೇಳ್ಬೋದು. ಒಂದು ಸ್ವಾನುಭವದಿಂದ ಬಂದಂತಹ, ಒಳಗಿಂದ ಎದ್ದಂತಹ ಪ್ರತಿರೋಧ ಮತ್ತು ತಾರತಮ್ಯವನ್ನ ವಿರೋಧಿಸಿ ಸಮಾನತೆ ನಾನು ಹೆಂಗಾದ್ರೂ ಪಡ್ಕೊಳ್ಬೇಕು ಅಂತ ಇದ್ದಂತಹ ಒಂದು ಛಲ, ಅದು ತುಂಬಾ ಮುಖ್ಯವಾಗಿದ್ದು, ಅದು ಒಂದು. ಅದ್ರ ಜೊತೆಗೆ ಅವರ ಓದು ಇತ್ತಲ್ಲ, ಅವ್ರ ಓದು ತುಂಬಾ ವಿಸ್ತೃತವಾಗಿತ್ತು. ಹಾಗಾಗಿ ಹೇಗೆ ದಲಿತರು ಈ ಸಮಾಜದಲ್ಲಿ ಅಂಚಿಗೆ ತಳ್ಳಲ್ಪಟ್ಟು ದಮನಿತರಾಗಿದ್ದಾರೋ ಅದೇ ರೀತಿ ಮಹಿಳೆಯರೂ ಸಹ ಇದ್ದಾರೆ. ದಲಿತರು ಮತ್ತು ಮಹಿಳೆಯರ ಸ್ಥಿತಿಗತಿ ಹೆಚ್ಚು ಕಡಿಮೆ ಒಂದೇ ತರ ಇದೆ ಅನ್ನೋದನ್ನ ಬಾಬಾ ಸಾಹೇಬ್ರು ಅರ್ತಿದ್ರು. ಅದನ್ನ ಅವರು ತಮ್ಮ ಜಾತಿ ವಿನಾಶ ಅನ್ನುವ ಪ್ರಬಂಧದಲ್ಲಿ ಜಾತಿಗಳು ಹೆಂಗೆ ಹುಟ್ಟಿತು, ಜಾತಿ ಪದ್ಧತಿ ತನ್ನ ಶ್ರೇಷ್ಠತೆಯನ್ನ ಹೆಂಗೆ ಕಾಪಾಡ್ಕೊಳ್ತು ಅನ್ನೋದನ್ನ ಹೇಳುವಾಗ ಮಹಿಳೆಯನ್ನ ಪರಿಗಣಿಸಿದ್ದನ್ನ ನಾವು ನೋಡ್ಬೋದು. ಅವರು ಬರೀ ಮಹಿಳೆಯರ ಬಗ್ಗೆ ಮಾತಾಡಿದ್ದಷ್ಟೇ ಅಲ್ಲ, ಬರೆದಿದ್ದಷ್ಟೇ ಅಲ್ಲ, ಬರೆಯೋದು ತಮ್ಮ ಮೂಕನಾಯಕ, ಬಹಿಷ್ಕೃತ ಭಾರತ ಪತ್ರಿಕೆಗಳಲ್ಲಿ ಅವ್ರು ಬರೆದಿದ್ದಷ್ಟೇ ಅಲ್ಲ, ಮಹಿಳಾ ಸಮಸ್ಯೆಯನ್ನ ಮುಖ್ಯವಾಗಿ ಚರ್ಚೆ ಮಾಡಿದ್ದಲ್ಲದೆ ಮಹಿಳೆಯರು ಅದರಲ್ಲಿ ಬರೆಯೋ ರೀತಿ ಅವರು ನೋಡ್ಕೊಳ್ತಾ ಇದ್ರು. ಮತ್ತೆ ಅವರು ಸಂಘಟನೆ ಮಾಡಿದವಾಗ ಮಹಾಡ್ ಸತ್ಯಾಗ್ರಹ ಮೆರವಣಿಗೆಯಲ್ಲಿ ಐನೂರು ಜನ ಸ್ತ್ರೀಯರು ಪಾಲ್ಗೊಂಡಿದ್ರು. ಕಾಳಾರಾಮ್ ದೇವಾಲಯ ಪ್ರವೇಶ ಸಂದರ್ಭದಲ್ಲೂ ಸಹ ಮಹಿಳೆಯರಿದ್ರು. ಸಾವಿರದ ಒಂಬೈನೂರ ಇಪ್ಪತ್ತೇಳರಷ್ಟು ಮೊದಲನೇ ಹಿಂದುಳಿದ ಮಹಿಳೆಯರಿಗೆ ಅಂತ ಡಿಪ್ರೆಸ್ ಕ್ಲಾಸ್ ವಿಮೆನ್ಸ್ ಅಸೋಸಿಯೇಷನ್ ಅನ್ನ ಶುರು ಮಾಡಿ ಮೂರು ಸಾವಿರ ಹೆಣ್ಮಕ್ಳನ್ನ ಸೇರಿಸಿ ಒಂದು ಸಮಾವೇಶವನ್ನು ಕೂಡ ಅವರು ಏರ್ಪಡಿಸಿದ್ರು. ಮತ್ತೆ ಅವರ ಉತ್ಸಾಹದಿಂದ ಅಥವಾ ಅವರ ಬೆಂಬಲದಿಂದ ಎಷ್ಟೋ ಹೆಣ್ಮಕ್ಳು ಬರೆಯಕ್ ಶುರು ಮಾಡಿದ್ರು, ಬೇರೆ ಬೇರೆ ಚಟುವಟಿಕೆನ ಶುರು ಮಾಡಿದ್ರು. ತುಳಸಿಬಾಯಿ ಬಣಸೋಡೆ ಅನ್ನೋಳು ಚೊಕ್ಕ ಮೇಲ ಅನ್ನೋ ಪೇಪರ್ ಶುರು ಮಾಡಿದ್ಲು, ಮಹಿಳಾ ಹಾಸ್ಟೆಲ್ ಶುರು ಮಾಡಿದ್ರು ಕೆಲವರು, ಹೆಣ್ಮಕ್ಳಿಗೆ ಶಾಲೆ ಶುರು ಮಾಡಿದ್ರು, ಸತ್ಯಾಗ್ರಹದಲ್ಲಿ ಪಾಲ್ಗೊಂಡ್ಲು. ರಾಧಾಬಾಯಿ ವಡಾಳೆ ಅನ್ನೋ ಹೆಣ್ಮಗಳು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಒಂದ್ ಕಡೆ ಬರ್ದು ಹಿಂಗೆ ಹೇಳ್ತಾಳೆ, ಹಿಂದೂ ದೇವಸ್ಥಾನ ಪ್ರವೇಶಿಸಕ್ಕೆ ಮತ್ತೆ ಕುಡಿಯೋ ನೀರಿಗೆ ಸಾರ್ವಜನಿಕ ಜಲಮೂಲಕ್ಕೆ ಹೋಗದಷ್ಟೇ ಅಲ್ಲ ವೈಸ್ರಾಯ್ ಅವರೇ, ನಮಗೆ ಈ ಸಾಮಾಜಿಕ ಹಕ್ಕುಗಳ ಜೊತೆ ರಾಜಕೀಯ ಹಕ್ಕುಗಳು ಬೇಕು. ನೀವು ಕೊಡೋ ಶಿಕ್ಷೆಗೆಲ್ಲ ನಾವು ಹೆದರಲ್ಲ, ದೇಶದ ಎಲ್ಲಾ ಜೈಲನ್ನು ಬೇಕಾದ್ರೆ ತುಂಬ್ತೀವಿ, ಆದ್ರೆ ಅವಮಾನ ತುಂಬಿರೋ ಈ ಬದುಕು ಬದುಕಕ್ಕಿಂತ ನೂರ್ ಸಲ ಬೇಕಾದ್ರೂ ಹೋರಾಡಿ ಸಾಯಕ್ಕೆ ನಾವು ಸಿದ್ಧ ಆಗಿದೀವಿ. ರಾಧಾಬಾಯಿ ವಡಾಳೆ ಒಬ್ಬ ಗ್ರಾಮೀಣ ಮಹಿಳೆ. ಅಂತ ಮಹಿಳೆನೂ ಸಹ ಆತ್ಮವಿಶ್ವಾಸದಿಂದ ತಾನು ಅನುಭವಿಸುವ ತಾರತಮ್ಯದ ವಿರುದ್ಧ ಮಾತಾಡುವಷ್ಟು ಶಕ್ತಿ ಎಲ್ಲಿಂದ ಬಂತು ಅಂತಂದ್ರೆ ಅದು ಬಾಬಾ ಸಾಹೇಬರ ಚಿಂತನೆಯಿಂದ ಬಂತು ಮತ್ತು ಅವರ ಸಂಘಟನೆಯಿಂದ ಬಂತು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಡೆಲ್ಲಿ ಗೌರ್ಮೆಂಟ್ ಅಲ್ಲಿ ಕಾರ್ಮಿಕ ಸಚಿವರಾಗಿದ್ದಾಗ ಹೆರಿಗೆ ಭತ್ಯೆ ನೀಡಬೇಕು ಅನ್ನುವ ಪ್ರಸ್ತಾಪ ತಂದ್ರು. ಇದೂ ಸಹ ಎಲ್ಲಾ ಸಮುದಾಯದ ಕಾರ್ಮಿಕ ಮಹಿಳೆಯರಿಗೆ ಹೊರತು ಕೇವಲ ದಲಿತ ಸಮುದಾಯದ ಕಾರ್ಮಿಕ ಮಹಿಳೆಯರಿಗಲ್ಲ. ಮತ್ತ ಆಮೇಲೆ ಅವರು ಸಂವಿಧಾನ ಬರೆಯುವಾಗ ಮಹಿಳೆಯರಿಗೆ ಕೆಲವು ವಿಶೇಷ ಹಕ್ಕುಗಳನ್ನ ಕೊಡಕ್ಕೆ ಕೆಲವು ಪರಿಚ್ಛೇದಗಳನ್ನ ಎಲ್ಲ ಸೇರ್ಸಿದ್ರಲ್ಲ, ಅದು ಕೇವಲ ದಲಿತ ಮಹಿಳೆಯರಿಗೆ ಅಂತ ಅಷ್ಟೇ ಅಲ್ಲ, ಭಾರತದ ಎಲ್ಲ ಸಮುದಾಯದ ಮಹಿಳೆಯರಿಗೆ ಬರುವಂತದ್ದು. ಮತ್ತು ಹಿಂದೂ ಕೋಡ್ ಬಿಲ್ ತುಂಬಾ ಮುಖ್ಯವಾಗಿರುವಂತದ್ದು, ಅದ್ರ ಬಗ್ಗೆ ನಾವು ವಿಶೇಷವಾಗಿ ಮಾತಾಡ್ಬೇಕಾಗುತ್ತೆ. ಹಿಂದೂ ಧರ್ಮ ಅದರ ಎಲ್ಲ ಸಮುದಾಯದ ಮಹಿಳೆಯರಿಗೆ ಒಂದೇ ರೀತಿಯಾಗಿ ಸಮಾನತೆಯ ನ್ಯಾಯದ ಹಕ್ಕುಗಳು ಸಿಗ್ಬೇಕು ಅಂತ ಆರಂಭ ಆಗಿದ್ದು ಹಿಂದೂ ಕೋಡ್ ಬಿಲ್. ಆ ಹಿಂದೂ ಕೋಡ್ ಬಿಲ್ಗೆ ಅಂತ ಬಾಬಾ ಸಾಹೇಬ್ರು ಎಷ್ಟು ಪ್ರಯತ್ನ ಪಟ್ರು ಅದನ್ನ ತರ್ಬೇಕು ಅಂತಂದ್ರೆ ಅದನ್ನ ತರಕ್ಕಾಗದೆ ಇದ್ದವಾಗ ಕಾನೂನು ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆನೂ ಸಹ ತಂದ್ರು ಅಂತ ಹೇಳ್ಬೋದು. ಅದರಲ್ಲೇ ಅವರು ಮದುವೆ ಕುರಿತು ಮಾತಾಡಿದ್ರು, ನಾಗರಿಕ ವಿವಾಹಗಳ ಬಗ್ಗೆ ಮಾತಾಡಿದ್ರು, ದತ್ತು ಸ್ವೀಕಾರ, ಪೋಷಕತ್ವ, ಅವಿಭಕ್ತ ಕುಟುಂಬದ ಆಸ್ತಿ ಕಾನೂನು ಹಕ್ಕು, ಹೆಣ್ಣುಮಕ್ಕಳ ಆಸ್ತಿ ಹಕ್ಕು, ಮಹಿಳೆಗೆ ಆಸ್ತಿ ಹೆಂಗೆ ಬರಬೇಕು, ವಾರಸುದಾರಿಕೆ ಏನು, ಜೀವನಾಂಶ, ಈ ಎಲ್ಲಾ ವಿಚಾರಗಳ ಬಗ್ಗೆ ಸಾಕಷ್ಟು ವಿಸ್ತೃತವಾಗಿ ಅವರದರಲ್ಲಿ ಮಾತಾಡಿದ್ರು ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ನಿಮ್ನ ವರ್ಗದ ಮಹಿಳೆಯರಿಗೆ, ಭಾರತದ ಎಲ್ಲಾ ಮಹಿಳೆಯರಿಗೆ ಅಂತ ಕೊಟ್ಟಿರುವ ಅವರ ಸಂವಿಧಾನ ನಮಗೆ ನಮ್ಮ ಧರ್ಮವನ್ನ ಆಯ್ಕೆ ಮಾಡಿಕೊಳ್ಳುವ, ನಮ್ಮ ಸಂಗಾತಿಯನ್ನ ಆಯ್ಕೆ ಮಾಡಿಕೊಳ್ಳುವ, ನಮಗಿಷ್ಟವಾದ ಲಿಂಗತ್ವವನ್ನ, ಬದುಕನ್ನ ಆಯ್ಕೆ ಮಾಡಿಕೊಳ್ಳುವ ಹಕ್ಕನ್ನ ಕೊಟ್ಟಿದೆ. ಮತ್ತಿವತ್ತಿಗೂ ಎಷ್ಟೋ ಮಹಿಳಾ ಹೋರಾಟಗಳು ಬಾಬಾ ಸಾಹೇಬರು ನಮಗೆ ಯಾವ ಹಕ್ಕನ್ನ ಕೊಡಿಸ್ಕೊಟ್ಟಿದಾರ ಸಂವಿಧಾನಾತ್ಮಕವಾಗಿ, ಅದನ್ನ ಮುಂದಿಟ್ಕೊಂಡೇ ನಾವು ಇವತ್ತಿಗೂ ಸಹ ಕೋರ್ಟ್ಗಳಲ್ಲಿ ಹೋರಾಡ್ತಾ ಇದೀವಿ ಅನ್ನೋದನ್ನ ನಾವು ನೋಡ್ಬೋದು. ಒಟ್ಟಾರೆ ಸಂವಿಧಾನ ಬಂದು ಎಪ್ಪತ್ತೈದು ವರ್ಷ ಆದ್ರೂ ಸಹ ಇವತ್ತಿಗೂ ಬೆರಳೆಣಿಕೆಯಷ್ಟು ಮಹಿಳಾ ರಾಜಕಾರಣಿಗಳಿದ್ದಾರೆ. ಇವತ್ತಿಗೂ ಮೂವತ್ಮೂರು ಪರ್ಸೆಂಟ್ ಮಹಿಳಾ ಮೀಸಲಾತಿ ಮೇಲ್ಮಟ್ಟದ ಹಂತದಲ್ಲಿ ವಿಧಾನಸಭೆ, ಸಂಸತ್ತಲ್ಲಿ ಸಿಗ್ತಾ ಇಲ್ಲ.
ಇವತ್ತಿಗೂ ಸಹ ಹೆಣ್ಮಕ್ಳು ಎಷ್ಟೋ ಕ್ಷೇತ್ರಗಳಲ್ಲಿಲ್ಲ, ಎಷ್ಟೋ ಕಡೆ ಮಹಿಳಾ ಮುಖ್ಯಮಂತ್ರಿಗಳು ಬಂದಿಲ್ಲ, ಮಹಿಳೆಯರು ಇಲ್ಲದೆ ಇರುವಂತಹ ಸಾಕಷ್ಟು ಕ್ಷೇತ್ರಗಳಿದಾವೆ. ಇದೆಲ್ಲ ಏನ್ ತೋರ್ಸುತ್ತೆ ಅಂತಂದ್ರೆ, ಕಾನೂನಿನ ಬೆಂಬಲ ಒತ್ತಾಸೆ ಇಲ್ಲ ಅಂದ್ರೆ ರಾಜಕೀಯ ಪಕ್ಷಗಳಿರ್ಬೋದು, ಸಂಘಟನೆ ಇರ್ಬೋದು, ಈ ಸಮಾಜನೇ ಇರ್ಬೋದು, ಯಾವ ಅವಕಾಶನೂ ಶೋಷಿತರಿಗೆ ತಗಳಿ ಅಂತ ಮೀಸಲಿಡುವ ಒಂದು ಬದ್ಧತೆನ ಇಟ್ಕೊಂಡಿರಲ್ಲ. ಇದನ್ನ ಮೊದಲೇ ಊಹಿಸಿದಂತ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್. ಹಾಗಾಗಿ ಅವರು ಭಾರತದ ಎಲ್ಲ ಮಹಿಳೆಯರ ಬಾಬಾ, ಅಂದ್ರೆ ತಂದೆ ಸ್ವರೂಪ ಅಂತಾನೆ ಹೇಳ್ಬೋದು, ತಾಯಿ ಸ್ವರೂಪಿ ಅಂತಾನೂ ಹೇಳ್ಬೋದು. ಶೋಷಿತರಿಗೆಲ್ಲ ಕಾನೂನುಬದ್ಧವಾಗಿ ಹಕ್ಕು ಮೀಸಲಾತಿಗಳನ್ನ ಕೊಡ್ಬೇಕು ಅಂತ ಒತ್ತಾಯಿಸಿದಂತಹ ದೂರದೃಷ್ಟಿ ಏನಿದೆಯೋ ಅದು ಅಂಬೇಡ್ಕರ್ ಅವರನ್ನ ಅದ್ವಿತೀಯ ಚಿಂತಕರನ್ನಾಗಿ ಮಾಡಿದೆ, ಮತ್ತೆ ನಾವೆಲ್ಲರೂ ಕೂಡ ನೆನೆಯಲೇಬೇಕಾದಂತಹ ವ್ಯಕ್ತಿಯನ್ನಾಗಿ ಮಾಡಿದೆ. ಅಂಬೇಡ್ಕರ್ ಅವರ ಚಿಂತನೆಗಳನ್ನ, ಯೋಚನೆಗಳನ್ನ ಮತ್ತೆ ಮತ್ತೆ ನಾವೆಲ್ಲರೂ ತಿಳ್ಕೊಳ್ತಾನೆ ಹೋಗೋಣ. ನಾವು ಬಾಬಾ ಸಾಹೇಬ್ರನ್ನ ಓದ್ಬೇಕು, ಅವರನ್ನ ಕೇಳಬೇಕು, ತಿಳ್ಕೊಳ್ಬೇಕು ಮತ್ತು ಮುಖ್ಯವಾಗಿ ಅವರನ್ನ ನಾವು ಅಳವಡಿಸಿಕೊಂಡು ಆ ರೀತಿಯಾಗಿ ನಡೆಯಬೇಕು. ಸಮತೆಯೆಡೆಗೆ ನಮ್ಮ ನಡಿಗೆ.
ನೀನು ಬರೆದ ಆ ಕವನ ಹೋರಾಟವೇ ನಿನ್ನ ಜೀವನ. ನೀನು
ಇದುವರೆಗೂ ಮಹಿಳಾ ಹಕ್ಕುಗಳ ಹೋರಾಟಕ್ಕೆ ಭೀಮಬಲ ಈ ಬಗ್ಗೆ ಮಾತನಾಡಿದವರು ಲೇಖಕಿ ಹಾಗೂ ವೈದ್ಯೆ ಡಾಕ್ಟರ್ ಎಚ್ ಎಸ್ ಅನುಪಮಾ.
ಎದೆಗಂಟಿದ ಗಾಯಗಳಲ್ಲೇ ಗುರಿಗಾಗಿ ಸಾಗಿದ ಪಯಣ. ನಮ್ಮ ಬದುಕ ಬೆಳಕಿಗಾಗಿ ನೀನಾದೆ ಎಲ್ಲೋ ಯೋಗಿ, ನಮ್ಮ ಬದುಕ ಬೆಳಕಿಗಾಗಿ ನೀನಾದೆ ಎಲ್ಲೋ ಯೋಗಿ, ನೀನಾದೆ ಎಲ್ಲೋ ಯೋಗಿ, ನೀನಾದೆ ಎಲ್ಲೋ ಯೋಗಿ.
ಮನೆ ಮನೆಯ ಹಣತೆ
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನಾಧರಿಸಿದ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಕೇಳಿದಿರಿ.
ಮೋಡ ಸೀಳಿಗದರಿ ಮನೆ ಮನೆಯ ಹಣತೆಯಾದೆ, ಮನೆ ಮನೆಯ ಹಣತೆಯಾದೆ.
ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆ,
ಸಮಾಜ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜನ್ಮ ಶತಾಬ್ದಿ ಅಂಗವಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆಯನ್ನು ಸ್ಥಾಪಿಸಲಾಗಿದೆ. ಈ ಸಂಸ್ಥೆಯ ಮೂಲಕ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ ಹಾಗೂ ಸಾಂಸ್ಕೃತಿಕವಾಗಿ ಸಮಾಜದಲ್ಲಿ ಶೋಷಿತರಾದ ಪರಿಶಿಷ್ಟ ಜಾತಿ ಸಮುದಾಯಗಳ ಬಗ್ಗೆ ವಿಶೇಷ ಅಧ್ಯಯನ ಮತ್ತು ಸಂಶೋಧನೆಗಳಿಂದ ಆ ಜನಾಂಗಗಳ ಸಮಕಾಲೀನ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವುದು ಮುಖ್ಯ ಉದ್ದೇಶವಾಗಿದೆ.
ಆ ಬೆಳ್ಳಿ ಬೆಟ್ಟಗಳ ಮೇಲೆ ಓಡಾಡಿದವೋ ಚಂದ್ರಮನೆ, ವಾಡದ ಕತ್ತಲ ಗವಿಗೆ ಕಣ್ಣಾದೆ ಎಲ್ಲೋ ನೀನು.
ಪ್ರಸ್ತುತಿ ಡಾಕ್ಟರ್ ಮೈಸೂರು ಉಮೇಶ್.
ನಮ್ಮ ಕರುಳಿನ ಕತೆಗಾರ ನೀನೆಲ್ಲಿ ಹೋದೆ ದೂರ.